ಭಾಷಾ ವಾರ್ ಸಿಂಬಲ್ಗೆ ಸ್ಟಾಲಿನ್ ಸರ್ಕಾರ ಕೊಕ್ ಕೊಡುವಂತಹ ಕೆಲಸವನ್ನ ಮಾಡಿದೆ. ಕೇಂದ್ರ ಸರ್ಕಾರದ ವಿರುದ್ಧ ಸ್ಟಾಲಿನ್ ಮತ್ತೊಂದು ಸಮರವನ್ನ ಸಾರಿದ್ದಾರೆ. ಕೇಂದ್ರದ ತ್ರಿಭಾಷಾ ನೀತಿ ಖಂಡಿಸಿದ್ದ ತಮಿಳುನಾಡು ಸರ್ಕಾರ ರಾಷ್ಟ್ರೀಯ ಶಿಕ್ಷಣ ನೀತಿ ಹಾಗೂ ತ್ರಿಭಾಷಾ ಸೂತ್ರದ ಕಿತ್ತಾಟ ಮುಂದುವರೆದಿದೆ. ವಿನಾಶಕಾರಿ ನಾಗ್ಪುರ ಯೋಜನೆ ಎಂದು ಟೀಕಿಸಿದಂತಹ ಸ್ಟಾಲಿನ್ ಕೇಂದ್ರದ ವಿರುದ್ಧ ತಮಿಳುನಾಡು ಸಿಎಂ MK Stalin ಕಿಡಿಕಾರ್ತಾ ಇದ್ದಾರೆ. ರೂಪಾಯಿ ಬದಲಾಗಿ ತಮಿಳಿನ ಚಿಹ್ನೆಯನ್ನ ಬಳಸೋದಕ್ಕೆ ಮುಂದಾಗಿದೆ ತಮಿಳುನಾಡು ಸರ್ಕಾರ. ಬಜೆಟ್ ಲೋಗೋದಲ್ಲಿ ಹಿಂದಿಯ ಸಿಂಬಲ್ಗೆ ಕೊಕ್ ಕೊಡುವಂತಹ ಕೆಲಸವನ್ನ ಮಾಡಿದ್ದಾರೆ. ಭಾಷೆ ವಿಚಾರ ಅಂತ ಬಂದಂತಹ ಸಂದರ್ಭದಲ್ಲಿ ತಮಿಳುನಾಡು ಸರ್ಕಾರವನ್ನ ನೋಡಿ ಕಲಿಬೇಕು ಅಂತ ಹೇಳಿ ಜನಸಾಮಾನ್ಯರು ಎಷ್ಟೋ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. ನೀವು ಒಮ್ಮೆ ತಮಿಳುನಾಡು ವಿಸಿಟ್ ಮಾಡಿ ನೋಡಿ, ಅಲ್ಲಿ ಯಾರೇ ಕೂಡ ಬೇರೆ ಲ್ಯಾಂಗ್ವೇಜ್ ಅನ್ನ ಬಳಕೆ ಮಾಡೋದೇ ಇಲ್ಲ. ಅವರು ಅವರ ಭಾಷೆಯನ್ನೇ ಹೆಚ್ಚಾಗಿ ಬಳಕೆ ಮಾಡ್ತಾರೆ, ಹೆಚ್ಚಾಗಿ ಅವರ ಭಾಷೆಗೆ ಒತ್ತನ್ನ ಕೊಡ್ತಾರೆ. ಅದೇ ರೀತಿಯಾಗಿ ಇದೀಗ ತಮಿಳುನಾಡು ಸರ್ಕಾರ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತೊಂದು ಸಮರವನ್ನ ಸಾರ್ತಾ ಇದೆ. ಅದು ಕೂಡ ಬಜೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೂಪಾಯಿ ಬದಲಾಗಿ ತಮಿಳಿನ ಚಿಹ್ನೆಯನ್ನ ಬಳಸೋದಕ್ಕೆ ಸರ್ಕಾರ ಮುಂದಾಗಿದೆ. ಬಜೆಟ್ ಪ್ರತಿಯಲ್ಲಿ ರೂಪಾಯಿ ಸಿಂಬಲ್ ಏನಿತ್ತು ಅದು ಹಿಂದಿಯಲ್ಲಿತ್ತು. ಸೊ ಹಾಗಾಗಿ ಹಿಂದಿಯ ವಿರುದ್ಧ ಸಮರವನ್ನ ಸಾರ್ಕೊಂಡು ಬರ್ತಾ ಇದೆ ತಮಿಳುನಾಡು ಸರ್ಕಾರ. ಸೊ ಹಾಗಾಗಿ ಎಲ್ಲದರಲ್ಲೂ ಕೂಡ ಬದಲಾವಣೆ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಬಜೆಟ್ ಪ್ರತಿಯಲ್ಲೂ ಕೂಡ ರೂಪಾಯಿ ಸಿಂಬಲ್ ಅನ್ನ ತೆಗೆದು ಹಾಕಿದೆ ತಮಿಳುನಾಡು ಸರ್ಕಾರ. ಇದಕ್ಕೆ ಬಿಜೆಪಿ ಸರ್ಕಾರ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಈ ರೀತಿಯಾಗಿ ನಿರ್ಧಾರ ತೆಗೆದುಕೊಂಡಿರೋದು ಎಷ್ಟು ಸರಿ ಅನ್ನುವಂತಹ ಪ್ರಶ್ನೆಗಳನ್ನ ಕೂಡ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ಎಸ್, ಮತ್ತಷ್ಟು ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನನ್ನ ಕಲೀಗ್ ನಮ್ರತಾ ಫೋನು ಸಂಪರ್ಕದಲ್ಲಿದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಎಸನು ನಮ್ರತಾ, ತಮಿಳುನಾಡು ಸರ್ಕಾರ ಈ ರೀತಿಯಾದಂತಹ ನಿರ್ಧಾರ ಕೈಗೊಳ್ಳೋದಕ್ಕೆ ಸಾಕಷ್ಟು ಉದಾಹರಣೆಗಳು ಇರಬಹುದು. ಬಟ್ ಆದ್ರೆ ಈ ರೀತಿಯಾಗಿ ಭಾಷೆ ವಿಚಾರ ಅಂತ ಬಂದಾಗ ತಮಿಳುನಾಡಿಗೆ ಸಲಾಂ ಹೊಡಿಲೇಬೇಕು. ಯಾಕೆಂತಂದ್ರೆ ಭಾಷೆ ಅಂತ ಬಂದಾಗ ಮೊದಲ ಆದ್ಯತೆ ಭಾಷೆ ಕೊಡ್ತಾರೆ. ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಆಗಿದ್ಯಾ ಈ ರೀತಿಯಾದಂತಹ ಘಟನೆ ಹೇಗೆ ಅಂತ?
ಎಸ್ ರಮ್ಯಾ, ನೀವು ಹೇಳ್ತಾ ಇರೋದು ಕರೆಕ್ಟ್ ಆಗಿದೆ ಎಲ್ಲೋ ಒಂದ್ ಕಡೆ. ಆದ್ರೆ ನಾವು ಈ ಒಂದು ರುಪಿ ಇತಿಹಾಸ ಜೊತೆಗೆ ತಮಿಳುನಾಡು ಸರ್ಕಾರ ಹಾಗೂ ಏನು ಕೇಂದ್ರ ಸರ್ಕಾರದ ನಡುವೆ ಈಗ ಪ್ರೆಸೆಂಟ್ ಯಾವ ರೀತಿ ಸಿಚುವೇಶನ್ ಇದೆ ಅನ್ನೋದನ್ನ ನಾವೇನಾದ್ರೂ ನೋಡ್ತಾರೆ ರಮ್ಯಾ, ಈಗ ತುಂಬಾ ದಿನಗಳಿಂದ ರಾಷ್ಟ್ರೀಯ ಶಿಕ್ಷಣ ನೀತಿ ಇರ್ಬೋದು ಹಾಗೂ ತ್ರಿಭಾಷಾ ನೀತಿಯ ವಿರುದ್ಧ ಕೇಂದ್ರ ಸರ್ಕಾರದ ವಿರುದ್ಧ ಈಗ ತಮಿಳುನಾಡು ಸರ್ಕಾರ ಮುಗಿಬಿದ್ದಿರುವಂತಹದ್ದು. ಇನ್ನು ನಾವು ಸೌತ್ ಏನು ನಮ್ಮ ಒಂದು ಸೌತ್ ನಲ್ಲಿ ಏನು ರಾಜ್ಯಗಳು ಬರುತ್ತೆ ಅಲ್ಲಿ ನಾವು ನೋಡೋದಾದ್ರೆ ನಮ್ಮ ಕರ್ನಾಟಕ ಸಹಿತ ಎಲ್ಲಾ ಕಡೆಯೂ ಕೂಡ ಈಗಾಗಲೇ ತ್ರಿಭಾಷಾ ನೀತಿ ಇದೆ. ಆದ್ರೆ ದ್ವಿಭಾಷಾ ನೀತಿಯನ್ನ ಅಳವಡಿಸ್ಕೊಂಡು ಹೋಗ್ತಾ ಇರುವಂತಹ ಏಕೈಕ ರಾಜ್ಯ ಅಂದ್ರೆ ಅದು ತಮಿಳುನಾಡು ರಾಜ್ಯ. ಈಗ ಅಲ್ಲಿ ತ್ರಿಭಾಷಾನ ಇಂಪ್ಲಿಮೆಂಟ್ ಮಾಡ್ಲೇಬೇಕು ಅಂತ ಕೇಂದ್ರ ಸರ್ಕಾರ ಒಂದ್ ಕಡೆ ಹೊರಟಿದೆ. ಆದ್ರೆ ಈ ನೀತಿಯನ್ನ ಅಲ್ಲಿನ ಸರ್ಕಾರದವರು ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. DMK ಸರ್ಕಾರ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದು, ಜೊತೆಗೆ ಎಲ್ಲೋ ಒಂದ್ ಕಡೆ ನಮ್ಮ ಒಂದು ರಾಜ್ಯದ ಮೇಲೆ ಹಿಡಿತ ಸಾಧಿಸಕ್ ಹೋಗ್ತಾ ಇದ್ದಾರೆ, ಹಿಂದಿ ಹೇರಿಕೆ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ ಅನ್ನುವಂತ ಒಂದು ವಿರೋಧವನ್ನ ಈಗ ವ್ಯಕ್ತಪಡಿಸ್ತಾ ಇರುವಂತಹದ್ದು. ಜೊತೆಗೆ ನಾವು ಇಲ್ಲಿ ಇನ್ನೊಂದು ವಿಚಾರವನ್ನು ಕೂಡ ಈಗ ಗಮನಿಸಬೇಕಾಗತ್ತೆ. ಏನು ಎಲ್ಲೋ ಒಂದ್ ಕಡೆ ಹಿಂದಿ ಏರಿಕೆ ಕೇಂದ್ರದ ವಾರ್ ಏನಿದೆ ಅದು ಈಗ ತಮಿಳುನಾಡು ಸರ್ಕಾರ ವರ್ಸಸ್ ಅಣ್ಣಾಮಲೈ ಅನ್ನುವಂತಹ ಒಂದು ರೀತಿಯಲ್ಲೂ ಕೂಡ ತುಂಬಾ ದಿನಗಳಿಂದ ಸೋಷಿಯಲ್ ಮೀಡಿಯಾ ಇರ್ಬೋದು ಅಥವಾ ಏನು ವಾಗ್ದಾಳಿಗಳಿರ್ಬೋದು ಮಾಧ್ಯಮದ ಮುಂದೆ ಬಂದು ಇದೆಲ್ಲವೂ ಕೂಡ ಈಗ ಚಾಲ್ತಿಯಲ್ಲಿದೆ. ಆದ್ರೆ ಇದೆಲ್ಲದರ ನಡುವೆ ಒಂದು ಸ್ಟೆಪ್ ಮೇಲ್ ಹೋಗಿದೆ ತಮಿಳುನಾಡು ಸರ್ಕಾರ ಅಂತ ಹೇಳ್ಬೋದು. ಏನು ಬಜೆಟ್ ನ ಪ್ರತಿಯಲ್ಲಿ ಅಥವಾ ಬಜೆಟ್ ನ ಲೋಗೋದಲ್ಲಿ ಹಿಂದಿಯ ರೂಪಿಯನ್ನ, ರೂಪಿ ಸಿಂಬಲ್ ಅಂತ ಏನ್ ಹೇಳ್ತಾರೆ ನಾವು ನಮ್ಮ ಒಂದು ನೋಟ್ಗಳು ಕಾಣುತ್ತೆ, ಆ ರೂಪಿ ಸಿಂಬಲ್ ಅನ್ನೇ ತೆಗೆದು ಹಾಕಿ ತಮಿಳುನಾಡಿನ ಒಂದು ತಮಿಳಿನ ಲೆಟರ್ ರೂಪಾಯಿ ಅನ್ನುವಂತಹ ಒಂದು ಲೆಟರ್ ಅನ್ನ ಅವರು ಬಳಸ್ಕೊಂಡಿರುವಂತಹದ್ದು ಈಗ ಕಾಣಿಸ್ತಾ ಇರ್ಬೋದು. ಸೊ ಇದು ಏನು ತಮಿಳುನಾಡು ಸರ್ಕಾರದವರು ಕೇಂದ್ರ ಸರ್ಕಾರದ ವಿರುದ್ಧ ಒಂದು ದಿಟ್ಟ ಹೆಜ್ಜೆಯನ್ನ ಇಟ್ಟಿದ್ದಾರೆ. ಜೊತೆಗೆ ತಮಿಳುನಾಡು ಸರ್ಕಾರದಲ್ಲಿ ಈ ಒಂದು ಮೊಟ್ಟ ಮೊದಲ ಬಾರಿಗೆ ಈ ರೀತಿಯಾದಂತಹ ಒಂದು
Okay Namrata, right, thank you ತಮ್ಮೆಲ್ಲ ಮಾಹಿತಿಗಾಗಿ ನಮ್ರತಾ. ಇನ್ನು ನಾವು ರೂಪಾಯಿಯ ಇತಿಹಾಸವನ್ನ ನೋಡ್ತಾ ಹೋಗೋದಾದ್ರೆ ಸಿಂಬಲ್ ಮೂಲತಃ ಅಂದ್ರೆ ರೂಪಾಯಿ ಸಿಂಬಲ್ ಏನಿದೆ ಅದು ಮೂಲತಃ ದೇವನಾಗರಿ ಲಿಪಿ ಅಕ್ಷರ ಆಧಾರಿತವಾಗಿದೆ. ತಮಿಳುನಾಡು ಮೂಲದ ವ್ಯಕ್ತಿಯಿಂದ ಡಿಸೈನ್ ಅನ್ನ ಕೂಡ ಮಾಡಲಾಗಿತ್ತು. ಉದಯ್ ಕುಮಾರ್ ಧರ್ಮಲಿಂಗಂ ಅವರಿಂದ ಡಿಸೈನ್ ಕೂಡ ಮಾಡಿಸಲಾಗಿದೆ. 2010ರಲ್ಲಿ ಮೊದಲ ಬಾರಿಗೆ ರೂಪಾಯಿ ಸಿಂಬಲ್ ಅನ್ನ ಘೋಷಣೆ ಮಾಡಲಾಗಿತ್ತು. ರೂಪಾಯಿ ಸಿಂಬಲ್ ಬಳಕೆಗೂ ಮೊದಲು RS ಅಂತಾನೆ ಬಳಕೆ ಮಾಡಲಾಗ್ತಾ ಇತ್ತು, ಅಥವಾ ಇಂಗ್ಲಿಷ್ ಟೆಕ್ಸ್ಟ್ ನಲ್ಲಿ ರುಪೀಸ್ ಅಂತ ಹೇಳಿ ಬಳಕೆಯನ್ನ ಮಾಡಲಾಗ್ತಾ ಇತ್ತು. 2010ರ ಜುಲೈ 15ರಂದು ರೂಪಾಯಿ ಸಿಂಬಲ್, ಏನು ನಾವು ರೂಪಾಯಿ ಸಿಂಬಲ್ ಯೂಸ್ ಮಾಡ್ತೀವಿ, ಅದನ್ನ ಅಧಿಕೃತವಾಗಿ ಘೋಷಣೆಯನ್ನ ಮಾಡಲಾಯಿತು. ಸಂಸತ್ತಿನಲ್ಲಿ ರೂಪಾಯಿ ಸಿಂಬಲ್ ಪ್ರದರ್ಶಿಸಿದಂತಹ ಅಂಬಿಕಾ ಸೋನಿ ಅಂದಿನ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಸಚಿವೆಯಾಗಿದ್ರು ಅಂಬಿಕಾ ಅವರು. ತದನಂತರದಿಂದಲೂ ಕೂಡ ಭಾರತೀಯ ನೋಟು ನಾಣ್ಯಗಳ ಮೇಲೆ ರೂಪಾಯಿ ಸಿಂಬಲ್ ಕಾಯಂ ಆಗ್ಬಿಟ್ಟಿದೆ. ಅದನ್ನ ಬದಲಾವಣೆ ತರುವಂತಹ ಕೆಲಸಕ್ಕೆ ಇದೀಗ ತಮಿಳುನಾಡು ಸರ್ಕಾರ ಮುಂದಾಗಿದೆ.
ಅಂದ್ರೆ ಮುಖ್ಯಮಂತ್ರಿ ಸ್ಟಾಲಿನ್ ಸೇರಿದಂತೆ ಇಡೀ ಡಿಎಂಕೆ ಪಕ್ಷ ಕೇಂದ್ರ ಸರ್ಕಾರ ಹಿಂದಿ ಭಾಷೆಯನ್ನ ನಮ್ಮ ಮೇಲೆ ಬಲವಂತವಾಗಿ ಹೇರುವಂತಹ ಪ್ರಯತ್ನವನ್ನ ಮಾಡ್ತಾ ಇದೆ ಅಂತ ಹೇಳಿ ಸಾಕಷ್ಟು ಬಾರಿ ಆರೋಪವನ್ನ ಕೂಡ ಮಾಡ್ಕೊಳ್ತಾ ಬಂದಿದ್ರು. ರಾಷ್ಟ್ರೀಯ ಶಿಕ್ಷಣ ನೀತಿಯ ಭಾಗವಾಗಿ ಹಿಂದಿಯನ್ನ ಬಳಸೋದಕ್ಕೆ ಒತ್ತಾಯವನ್ನ ಮಾಡ್ತಾ ಇದೆ ಅಂತ ಹೇಳಿ ಎಲ್ಲಾ ತಮಿಳು ಪಕ್ಷಗಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ವು. ಇದರ ಬೆನ್ನಲ್ಲಿಯೇ ಇದೀಗ ರೂಪಾಯಿ ಸಿಂಬಲ್ ಏನಿದೆ ಅದನ್ನ ತೆಗೆದು ಹಾಕುವ ಕೆಲಸಕ್ಕೆ ತಮಿಳುನಾಡು ಸರ್ಕಾರ ಮುಂದಾಗಿದೆ. ಇದಕ್ಕೆ ಬಿಜೆಪಿ ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದೆ. ಭಾಷಾ ವಾರ್ ಇದೀಗ ರೂಪಾಯಿ ಸಿಂಬಲ್ ಬದಲಾವಣೆ ತರುವಂತಹ ಹಂತಕ್ಕೆ ತಲುಪಿದೆ.